ಎರಡನೇ ಹಂತದ ಮತ ಸಮರದಲ್ಲಿ ಪರಿಹಾರ ಸಮರ. ಕೇಂದ್ರ ಕೊಟ್ಟ ಹಣದ ಮೊತ್ತಕ್ಕೆ ಕೆರಳಿದ ಕಾಂಗ್ರೆಸ್ ಮತ್ತೆ ಬರ ಪರಿಹಾರಕ್ಕೆ ಧರಣಿ, ಹೋರಾಟ, ಸಂಘರ್ಷ, ಪರಿಹಾರ ಪಾಲಿಟಿಕ್ಸ್. ಲೋಕ ಚುನಾವಣೆಯ ಎರಡನೇ ಹಂತದ ಮತ ಸಮರದಲ್ಲಿ ಪರಿಹಾರ ಪಾಲಿಟಿಕ್ಸ್ ಈಗ ಬಹಳ ಜೋರಾಗಿ ನಡೀತಾ ಇದೆ. ಕೇಂದ್ರ ಕೊಟ್ಟಂತಹ ಪರಿಹಾರ ಸಾಲಲ್ಲ ಅಂತ ಕಾಂಗ್ರೆಸ್ ಕಿಡಿಕಾರಿದೆ, ಪ್ರತಿಭಟನೆಗೆ ರೆಡಿ ಮಾಡ್ಕೊಳ್ತಾ ಇದೆ. ಆನೆ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಅಂತ ಕಾಂಗ್ರೆಸ್ ನಾಯಕರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಕೇಳಿದ್ದೊಂದು, ಈಗಾಗಲೇ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು ಮತ್ತೊಂದು ಅನ್ನುವಂತಹ ಆಕ್ರೋಶವನ್ನ ಕೂಡ ಈಗಾಗಲೇ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ ಡಿಸಿಎಂ ವಿರುದ್ಧ ಕೆರಳಿದೆ ಬಿಜೆಪಿ, ಇದೆಲ್ಲ ಎಲೆಕ್ಷನ್ಗಾಗಿ ಅಂತ ಬಿಜೆಪಿ ಲೇವಡಿ ಮಾಡಿದೆ. ರಾಜ್ಯ ಸರ್ಕಾರ ದಿವಾಳಿಯಾಗಿದೆ ಗ್ಯಾರಂಟಿಗಳನ್ನ ಕೊಟ್ಟು ಅಂತ ಹೇಳಿ ಬಿಜೆಪಿ ನಾಯಕರು ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಂದ ಹಣವನ್ನ ಗ್ಯಾರಂಟಿಗೆ ಬಳಸದೆ ನ್ಯಾಯವಾಗಿ ರೈತರಿಗೆ ಕೊಡಿ ಅಂತ ಟಾಂಗ್ ಅನ್ನ ಕೂಡ ಬಿಜೆಪಿ ಅವರು ಈಗಾಗಲೇ ಕೊಡ್ತಾ ಇದ್ದಾರೆ. ಈಗಾಗಲೇ ಕಾಂಗ್ರೆಸ್ ಬರ ಪರಿಹಾರ ಇಲ್ಲಿ ಈಗ ಘೋಷಣೆ ಮಾಡಿದ್ರು ಕೂಡ, ಬರ ಪರಿಹಾರ ಕೊಟ್ಟರು ಕೂಡ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ನಾವು ಕೇಳಿದ್ದು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ರೂಪಾಯಿ, ಆದ್ರೆ ಕೊಟ್ಟಿರೋದು ಕೇವಲ ಮೂರು ಸಾವಿರ ಕೋಟಿ ರೂಪಾಯಿ. ಕೇಂದ್ರ ಕೊಟ್ಟಿರುವ ಪರಿಹಾರದ ವಿಚಾರವಾಗಿ ಕಾಂಗ್ರೆಸ್ ಬಿಜೆಪಿ ನಾಯಕರ ಮಧ್ಯೆ ವಾಕ್ಸಮರ ಜೋರಾಗಿ ನಡೀತಾ ಇದೆ. ಹೇಗಿದೆ ನೋಡೋಣ.
ನಾವು ಕೇಳಿದ್ದದ್ದು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಸೆಪ್ಟೆಂಬರ್ನಲ್ಲೇ ಕೇಳಿದ್ದು. ಒಟ್ಟು ಬೆಳೆ ನಷ್ಟ ಆಗಿರ್ತಕ್ಕಂಥದ್ದು ಮೂವತ್ತೈದು ಸಾವಿರ ಕೋಟಿ.
ನಿಮ್ ನನ್ನ ಅದೊಂದು ಬಿ ಇ ಪಿ ಇದೆ, ಅಲ್ಲಿರ್ಬೇಕು. ಇಲ್ಲಿ ಈಗ ಅವ್ರು ತಗೊಂಡು ಹಾಕಿರೋದು ಚೆನ್ನಾಗಿ ಕೇಳುತ್ತೆ.
ನಲವತ್ತೆಂಟು ಲಕ್ಷ ಎಕರೆ ಪ್ರದೇಶದಲ್ಲಿ ಬೆಳೆ ನಷ್ಟ ಆಗಿದೆ.
ಅದೇ ಇ ಪಿನ ನೀವು ಇಲ್ಲಿ ಹಾಕಿ ಕೇಳಿ ಒಮ್ಮೆ.
ಎನ್ ಡಿ ಆರ್ ಎಫ್ ಕದ ತಟ್ಟಿದ್ದು ಕೋರ್ಟ್ನವರು ಡೈರೆಕ್ಷನ್ ಕೊಟ್ಟ ಮೇಲೆ ನಾವು ಕೋರ್ಟ್ಗೆ ಅಪ್ರೋಚ್ ಮಾಡಿ ಕೋರ್ಟ್ ಭಾಗ ಕದ ತಟ್ಟಿದ್ದು for the first time in the history of India.
Natural ಆಗಿ ಚುನಾವಣಾ ಆಯೋಗ ಅನುಮತಿ ಕೊಟ್ಟಿರೋದ್ರಿಂದ ಈ ಹಣ ಬಿಡುಗಡೆಯಾಗಿರೋದು ನೂರಕ್ಕೆ ನೂರರಷ್ಟು ಸತ್ಯ. ಇವತ್ತು ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿರೋದಕ್ಕೆ ನಾನು ಸ್ವಾಗತ ಮಾಡ್ತೀನಿ. ರಾಜ್ಯ ಸರ್ಕಾರ ಇದರಲ್ಲಿ ಲೂಟಿ ಹೊಡೆಯುವಂಥ ಕೆಲಸ ಮಾಡಬಾರ್ದು.
ಆದರೆ ಇವರೆಲ್ಲಕ್ಕೂ ಕೇಂದ್ರ ಕಡೆ ಮುಖ ತೋರಿಸ್ಕೊಂಡು, ಯಾಕೆಂದ್ರೆ ಒಂದು ರೀತಿ ಸರ್ಕಾರ ದಿವಾಳಿ ಆಗಿರೋದ್ರಿಂದ ಎಲ್ಲಕ್ಕೂ ಕೇಂದ್ರ ಕಡೆ ಬೆಟ್ಟು ತೋರಿಸ್ತಾ ಇದೆ.
ಮಲತಾಯಿ ಧೋರಣೆ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಗುಜರಾತ್ನ ಮೀರಿ ನಾವು ಜಿ ಎಸ್ ಟಿ ಕೊಡ್ತಾ ಇದ್ದೀವಿ. ಆದ್ದರಿಂದ ಸುಪ್ರೀಂ ಕೋರ್ಟು ನಮ್ಮ ಸಹಾಯಕ್ಕೆ ಬಂದು ನಮ್ಮ ಹಣವನ್ನು ನಮಗೆ ಕೊಡಿಸಿದೆ.
ಈಗ ನೀವೇನು ಒಂದ್ ನಾಲ್ಕು ಕಡೆ ಬಿಡುಗಡೆ ಮಾಡ್ದಂಗ ಅದು seventy five percent twenty five percent release ಮಾಡ್ದಂಗ, ಇದನ್ನ ಊಟದಾಗ ಉಪ್ಪಿನಕಾಯಿ ಆದಂಗ ಆಗ್ಯದ. ಅದಕ್ಕೆ ನಾ ಹೇಳ್ತಕ್ಕಂಥದ್ದು, ನೀವು ನೂರಕ್ಕೆ ನೂರ ಒಂದು ಪೂರ್ತಿಯಾಗಿ ಊಟ ಹಾಕ್ತಕ್ಕಂಥ ಬರಗಾಲಕ್ಕೆ ಹಣ ಬಿಡುಗಡೆ ಮಾಡ್ಬೇಕಂತ ಒತ್ತಾಯ ಮಾಡ್ತೀನಿ.
ಜನಕ್ಕೆ ಜನರಿಗೆ ಇವ್ರು ಎಲ್ಲಿ ಹಂಚಿಕೆ ಮಾಡ್ತಾರ? ರೈತರಿಗೆ.
ಕೊಡ್ಲಕತ್ತಾರ. ರೈತರು ಎಲ್ಲಿ ಕೊಡಲಾಗ್ಯಾರ ಇವರು. ಇವರೆಲ್ಲ ಒಯ್ದೊಯ್ದು ಗ್ಯಾರಂಟಿದು ಏನೋ ಲಾಸ್ ಆಗೈತೆ, ಅದು ತುಂಬಲಾಕತ್ತಾರ.
ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಈಗ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಿದಾನಂದ ಪಟೇಲ್, ಎಲೆಕ್ಷನ್ಗೆ ಇದೇ ವಿಚಾರವನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡಿತ್ತು ಕಾಂಗ್ರೆಸ್. ಹೋದಲ್ಲಿ ಬಂದಲ್ಲಿ ಈ ವಿಚಾರವನ್ನ ಇಟ್ಕೊಂಡು ಮಾತನಾಡ್ತಾ ಇದ್ರು ಕಾಂಗ್ರೆಸ್ ನಾಯಕರು. ಆ ನಂತರ ಆದಂತಹ ಘಟನೆಗಳು ಈಗಾಗಲೇ ಈ ವಿಚಾರದಲ್ಲೇ ಕೇಂದ್ರ ಸರ್ಕಾರ ಮೂರು ಸಾವಿರ ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದು, ಈಗ ಮತ್ತೊಮ್ಮೆ ಮತ್ತೆ ಹೋರಾಟದ ಹಾದಿಯನ್ನ ತುಳಿಯೋದಕ್ಕೆ ಕಾಂಗ್ರೆಸ್ಗೆ ಅಸ್ತ್ರ ಕೊಟ್ಟಂತಾಯ್ತಾ ಹೇಗೆ? ಇಲ್ಲಿ ಆಗ್ತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳು, ಲೆಕ್ಕಾಚಾರಗಳು.
ನಮಿತಾ ಜೈನ್, ಕೇಂದ್ರ ಸರ್ಕಾರ ಬರ ಪರಿಹಾರವನ್ನು ವಿಳಂಬ ಮಾಡ್ತಿರುವಂಥದ್ದು ಮತ್ತು ಬರ ಪರಿಹಾರನ ಕೂಡಲೇ ಬಿಡುಗಡೆ ಮಾಡಿಸುವಂತೆ ಸುಪ್ರೀಂ ಕೋರ್ಟ್ ಮೊರೆಯನ್ನು ರಾಜ್ಯ ಸರ್ಕಾರವಾಗಿತ್ತು. ಅದಾದ ಬಳಿಕ ಸುಪ್ರೀಂ ಕೋರ್ಟ್ನಲ್ಲಿ ಎರಡು ಬಾರಿ ವಿಚಾರಣೆ ನಡೆದಿತ್ತು. ನಂತರ ಕೇಂದ್ರ ಸರ್ಕಾರ ಬರ ಪರಿಹಾರ ಪರಿಹಾರ ಬಿಡುಗಡೆ ಮಾಡೋದಾಗಿ ಒಪ್ಪಿಕೊಂಡಿತ್ತು. ನಂತರ ಇವತ್ತು ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿರುವಂಥದ್ದು. ಬಿಡುಗಡೆ ಮಾಡಿದ ಮೊತ್ತ ಎಲ್ಲೊಂದು ಕಡೆ ನಾವು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ರೂಪಾಯಿ ಒಟ್ಟಾರೆ N D R F norms ಅಡಿ ನಷ್ಟ ಆಗಿದೆ ಅಂತ ಕೇಂದ್ರ ಸರ್ಕಾರಕ್ಕೆ ಬರ ಪರಿಹಾರ ವರದಿಯನ್ನು ಕೊಟ್ಟಿದ್ದೀವಿ. ಒಟ್ಟಾರೆ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿರುವಂಥದ್ದು. ಒಟ್ಟಾರೆ ನಲವತ್ತು ಲಕ್ಷ ಹೆಕ್ಟೇರ್ ಬೆಳೆ ನಾಶ ಆಗಿರುವಂಥ, ಹಾಗಾಗಿ ಕೇಂದ್ರ ಸರ್ಕಾರ ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ರೂಪಾಯಿಯನ್ನು ಕೊಡಬೇಕಂತೇಳಿ ರಾಜ್ಯ ಸರ್ಕಾರ ಮನವಿಯನ್ನು ಮಾಡ್ತು. ಇದೀಗ ಕೇಂದ್ರ ಸರ್ಕಾರ ಅಂದ್ರೆ ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜ್ಯಕ್ಕೆ ಬರ್ತಿದ್ದಾರೆ. ಎರಡು ದಿನಗಳ ಕಾಲ ರಾಜ್ಯದಲ್ಲಿ ಅಬ್ಬರದ ಪ್ರಚಾರವನ್ನು ಮಾಡ್ತಿದ್ದಾರೆ. ಈ ನಡುವೆ ನವಿತಾ ಜೈನ್, ಕೇಂದ್ರ ಸರ್ಕಾರ ಇವತ್ತು ಬರ ಪರಿಹಾರದ ಹಣವನ್ನು ಬಿಡುಗಡೆ ಮಾಡಿರುವಂಥದ್ದು. ಹಾಗಾಗಿ ಬರ ಪರಿಹಾರ ಮಾಡಿರ್ತಕ್ಕಂಥ ಹಣ ಕೇವಲ ಇದು ಆನೆಯ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಅಂತಾಗಿರುವಂಥದ್ದು. ಕೇವಲ ಸಣ್ಣ ಮಟ್ಟದ ಹಣವನ್ನು ಬಿಡುಗಡೆ ಮಾಡಿದ್ದಾರೆ, ಇಲ್ಲೂ ಕೂಡ ತಾರತಮ್ಯ ಮಾಡಿದ್ದಾರೆ ಅಂತೇಳಿ ಬ ಕಾಂಗ್ರೆಸ್ ಪಕ್ಷ ನಾಳೆ ಬೆಂಗಳೂರಿನ ಗಾಂಧಿ ಪ್ರತಿಮೆ ಬಳಿ ಹೋರಾಟವನ್ನು ಹಮ್ಮಿಕೊಂಡಿರುವಂಥದ್ದು. ನಾಳೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಸೇರಿದಂತೆ ರಾಜ್ಯದ ಪ್ರಮುಖ ನಾಯಕರುಗಳು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂಥದ್ದು. ಮತ್ತೊಂದು ಕಡೆ ಗ್ಯಾರಂಟಿಗಳಿಗೆ ಹಣ ಹೊಂದಿಸಲಾಗ್ತಿಲ್ಲ, ಹಾಗಾಗಿ ಗ್ಯಾರಂಟಿಗೆ ಹಣವನ್ನು ಹೊಂದಿಸಲಾ ಹೊಂದಿಸಲು ಈ ಒಂದು ಬರ ಪರಿಹಾರ ಹಣವನ್ನು ಒತ್ತಾಯ ಮಾಡ್ತಿದ್ದಾರೆ ಮತ್ತು ಈ ಬರ ಪರಿಹಾರ ಹಣವನ್ನು ಕೂಡ ಗ್ಯಾರಂಟಿಗೆ ಬಳಸ್ಕೊಳ್ತಿದ್ದಾರೆ ಅಂತೇಳಿ ಗಂಭೀರ ಆರೋಪವನ್ನು ಬಿಜೆಪಿ ಕೂಡ ಮಾಡ್ತಿರುವಂಥದ್ದು. ಮತ್ತೊಂದು ಕಡೆ ಈಗಾಗಲೇ ಇಂಥ ಚುನಾವಣಾ ಸಂದರ್ಭದಲ್ಲೂ ಕೂಡ ಕೇಂದ್ರ ಸರ್ಕಾರ ಬರ ಪರಿಹಾರ ಹಣವನ್ನು ಬಿಡುಗಡೆ ಮಾಡಿದ್ದೆ ಮೋದಿ ಸರ್ಕಾರ ಅಂತೇಳಿ ಈಗಾಗಲೇ ಬಿಜೆಪಿ ಕೂಡ ತನ್ನನ್ನು ತಾನು ಬೆನ್ನು ತಟ್ಕೊಳ್ತಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಬರ ಪರಿಹಾರ ಹಣ ಕಡಿಮೆ ಇದೆ ಅಂತೇಳಿ ಈಗಾಗಲೇ ರಾಜ್ಯ ಸರ್ಕಾರ ಮತ್ತೆ ಹೋರಾಟಕ್ಕೆ ಇಳಿದಿರುವಂಥದ್ದು. ಚುನಾವಣೆ ಎರಡೂ ಪಕ್ಷಗಳು ಇದೀಗ ರಾಜಕೀಯ ಚದುರಂಗದಾಟವನ್ನು ಆರಂಭಿಸಿರುವಂಥದ್ದು. Navita Jain.
Thank you Chidananda Patel ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.